ನಮಸ್ಕಾರ Karnataka, welcome back to our YouTube channel. So ಇವತ್ತು ಬಂದಿರೋದು ನಾವೆಲ್ಲರೂ ಫೇವ್ರೇಟ್ ಟೆಂಪಲು Coorg ಇಗೆ ಬಂದರೆ ಎಸ್ಪೆಷಲಿ ಹೋಗೇ ಹೋಗ್ತೀವಿ ನಾವು, ಅದೇ Golden temple. ಅದ್ರ ಬಗ್ಗೆ ಮಾತಾಡೋ ಮುಂಚೆ ಸ್ವಲ್ಪ ಇಲ್ಲಿದ್ದು ರೋಡ್ ಬಗ್ಗೆ ಮಾತಾಡೋಣ. ಏನಪ್ಪ ಅಂತಂದರೆ, ಈ ಗೌರ್ಮೆಂಟ್ ಏನು ಅಂದ್ಕೊಂಡಿದ್ದಾರೆ ಅಂದರೆ Golden temple ಹೊರಗಡೆನೂ ಇದೆ ಅಂತ ಎಲ್ಲ ರೋಡ್ನೆಲ್ಲ ಹೊಂಡ ಮಾಡಿಟ್ಟಿದ್ದಾರೆ. ಅಂದರೆ ಇಲ್ಲೇನಾದರೂ ಗೋಲ್ಡ್ ಸಿಗುತ್ತಾ ಅಂತ ಹುಡುಕಿ ಹುಡುಕಿ ಮಾಡಿಟ್ಟಿರೋದು. ನೋಡ್ಬೋದು ಹೆಂಗಿದೆ ಅಂತ, ಟೂರಿಸ್ಟ್ ಪ್ಲೇಸು, ಬಟ್ ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್. ಇದೆಲ್ಲ ಅವರು ಬೇಕಂತ ಮಾಡಿರೋದಲ್ಲ, ಅಂದರೆ ಗೋಲ್ಡ್ ಏನಾದ್ರು ಸಿಗುತ್ತಾ ಅಂತ ಅಗ್ದಗ್ದು ಇಟ್ಟಿರೋದು ಇದನ್ನು. ಈ ಟೆಂಪಲ್ ಬಂದು ಮೈಸೂರು ಜಿಲ್ಲೆಯ ಬೈಲಗುಪ್ಪೆಯಲ್ಲಿ ಇದೆ. ಸೊ ಬರ್ತೀರಾ ಅಂದರೆ ಯಾರಾದರೂ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿಟ್ಟಿರ್ತೀನಿ ಕಂಪ್ಲೀಟ್ Location ಮತ್ತು ಡೀಟೇಲ್ಸು ಈ ಟೆಂಪಲ್ ಬಗ್ಗೆ. ಡಿಸ್ಕ್ರಿಪ್ಷನ್ ನೋಡಿಬಿಟ್ಟು ಬನ್ನಿ. ಮತ್ತು ಹೋಗೋಣ ಬನ್ನಿ, Golden temple ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ, ಒಳಗೋಗೋಣ ಹೆಂಗಿದೆ ಅಂತ ನೋಡೋಣ. ಒಳಗಡೆ ಮೇನ್ ಎಂಟ್ರೆನ್ಸ್ ಇದೇ ಇರೋದು. ಇದರಿಂದ ಒಳಗಡೆ ಹೋದರೆ ನಮಗೆ ಟೆಂಪಲ್ಗೆ ಎಂಟ್ರೆನ್ಸ್ ಇದೆ, ಮೇನ್ ಎಂಟ್ರೆನ್ಸ್ ಆ್ಯಕ್ಚುಲಿ. ಇಲ್ಲಿಂದ ಪಾರ್ಕ್ ಮಾಡಿ ಗಾಡಿ ಎಲ್ಲ ಒಳಗಡೆ ಹೋಗಬೇಕು. ಒಳಗಡೆ ಬಂದರೆ ಟೆಂಪಲಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ. ಅಂದರೆ ಸ್ಟೇಗೆ ಹೋಮ್ ಎಲ್ಲ ಗೆಸ್ಟ್ ಎಲ್ಲ ಬರ್ತಾರೆ, ಇವಾಗ ಟೂರಿಸ್ಟ್ ಎಲ್ಲ, ಅವ್ರಿಗೆಲ್ಲ ಸ್ಟೇ ಇದೆ ಇಲ್ಲೇ. ಇದರಲ್ಲಿ ತುಂಬ ನೀಟಾಗಿದೆ ಪ್ಲೇಸ್ ಎಲ್ಲ ನೋಡೋಕೆ, ಹೊರಗಡೆಯಿಂದ ಎಲ್ಲ ಎಲ್ಲ ಕಡೆಯಿಂದನೂ ಚೆನ್ನಾಗಿದೆ ತುಂಬಾ. ನನಗಂತೂ ಈ ಟಿಬೆಟ್ ಫ್ಲ್ಯಾಗ್ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗಿತ್ತು, ಅದಕ್ಕೋಸ್ಕರ ಅಂತ ಆ್ಯಕ್ಚುಲಿ ಬಂದಿದ್ದು. ಹಾಗೆ ಇವ್ರನ್ನೆಲ್ಲ ನೋಡಿದೆ ಆ್ಯಕ್ಚುಲಿ ಟಿಬೆಟಿಯನ್ಸ್ನ. ಆ್ಯಕ್ಚುಲಿ ಇವ್ರು ಯಾರ ಹತ್ರನೂ ಮಾತಾಡಲ್ಲ ಗುರು, ಸೀರಿಯಸ್ಲಿ ತುಂಬಾ ಸೈಲೆಂಟಾಗಿರುತ್ತೆ. ಸೊ ಆದಷ್ಟು ಬಂದವರೆಲ್ಲ ಸೈಲೆಂಟಾಗಿರಿ. ಇದು ಒಳಗಡೆ ಬರೋವಂಥದ್ದು. ಏನಪ್ಪ ಅಂತಂದರೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಡ್ರಾಂಬಾಗ್ ಪದ್ಮನಾರ್ಬು ಎಂಬವರು ಇದನ್ನು ಸ್ಥಾಪನೆ ಮಾಡಿದ್ದಾರೆ. ಅವರು ಪಾಲ್ಯುಲ್ ರಾಜವಂಶದ ಹನ್ನೊಂದನೇ ಸಿಂಹಾಸನವನ್ನು ಹೊಂದಿದ್ರು. ಆವಾಗಿನ ಕಾಲದಲ್ಲಿ ಕಟ್ಟಿರುವಂಥದ್ದು. ಇವಾಗೇನು ಹಿಂಗೆ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು, ಈ ಥರ ಇರಲಿಲ್ಲ ಅಂತ ಇಲ್ಲಿನ ಜನ ಹೇಳ್ತಾರೆ. ಆವಾಗಿನ ಕಾಲದಲ್ಲಿ ಕಂಪ್ಲೀಟ್ಲಿ ಕಾಡಿನ ಮಧ್ಯೆ ಕಟ್ಟಿರುವಂಥದ್ದು, ಒಂದು ಬಿದಿರಿನಲ್ಲಿ ಕಟ್ಟಿದ್ದಂತೆ, ಎಂಬತ್ತಡಿ ಎತ್ತರ ಇತ್ತು. ಬಟ್ ಇವಾಗ ತುಂಬಾ ಚೆನ್ನಾಗಿ ಕೆತ್ತನೆ ಸಖತ್ತಾಗಿ ಬಿಲ್ಡ್ ಮಾಡಿದ್ದಾರೆ. ಆರ್ಕಿಟೆಕ್ಚರ್ ಆಗಲಿ ಎಲ್ಲ ಸರೌಂಡಿಂಗ್ ಪ್ಲೇಸಸ್ ಎಲ್ಲ ತುಂಬಾ ನೀಟಾಗಿದೆ. ಫ್ರೀ ಎಂಟ್ರಿ ಕೂಡ, ಆದರೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಪ್ಲೇಸ್. ಅವಾಗಿನ ಕಾಲದಲ್ಲಿ ಅಂದರೆ ಎರಡನೇ ಮಹಾಯುದ್ಧದ ಟೈಮಲ್ಲಿ ಸಿಕ್ಕಿಂ ಗಡೀಪಾರು ಮಾಡೋ ಟೈಮ್ ಸಮಯದಲ್ಲಿ ಅಂದರೆ ಇವರಿಗೆ ಒಂದು ಸೇಫಾಗಿ ಇರಲಿ ಅಂತ ಒಂದು ಕೊಟ್ಟಿರೋ ಪ್ಲೇಸೇ ಈ Coorg. ಕುಶಾಲನಗರದ ಹತ್ರ ಇದು ಪ್ಲೇಸ್ ಕೊಟ್ಟಿದ್ದಿದ್ದು ಇವರಿಗೆ. ಆ ಟೈಮಲ್ಲಿ ಇವರು ಸೇಫಾಗಿ ಇದ್ದಿದ್ದಂಥ ಜಾಗನೇ ಇವಾಗ Golden temple ಏನಂತ ಕರಿತೀವಿ ಅದೇ.
ವೀಕೆಂಡಲ್ಲಿ ಹೆವಿ ತುಂಬ ಕ್ರೌಡ್ ಇರುತ್ತೆ. ಇನ್ನೊಂದು ಇವಾಗ ಮಳೆಗಾಲದಲ್ಲಿ ಬರೋದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಅಲ್ಲಿ ಮುಂದೆ ತನಕ ಬಿಡ್ತಾರೆ, ಬಟ್ ಇಲ್ಲೆಲ್ಲ ನೋಡ್ಬೋದು ಚಿಕ್ಕ ಚಿಕ್ಕ ಸ್ಟೂಲ್ ಥರ ಇಟ್ಟಿದ್ದಾರೆ ನೋಡಿ, ಅದೆಲ್ಲ ಪ್ರೇಯರ್ಗೆ ಅಂತ ರೆಡಿ ಮಾಡಿಟ್ಟಿರೋದು. ಮ್ಯಾಟ್ ಮತ್ತು ಅದೊಂದು ಪೆಟ್ಟಿಗೆ ಥರ ಇಟ್ಟಿದ್ದಾರೆ ನೋಡಿ, ಅದೆಲ್ಲ ಅವ್ರದ್ದು ಪ್ರೇಯರ್ ಟೈಮ್. ಇಲ್ಲಾಂದರೆ ಅಲ್ಲಿ ತನಕ ಬಿಡ್ತಾರೆ, ಅಲ್ಲಿ ಟಿಬೆಟಿಯನ್ಸ್ ಕಾಣಿಸ್ತಾರಲ್ಲ ಸ ಸನ್ಯಾಸಿಗಳು, ಅಲ್ಲಿ ತನಕ ಬಿಡ್ತಾರೆ. ಬಟ್ ಇವಾಗ ಅಲ್ಲಿ ತನಕ ಹೋಗೋಕ್ಕಾಗಲ್ಲ, ಯಾಕೆಂತಂದರೆ ಪ್ರೇಯರ್ ಟೈಮು. ಸೊ ಇಲ್ಲಿಂದನೇ ನೋಡ್ಕೊಂಡು ಹೋಗಬೇಕು. ಇನ್ನು ಈ ಮೂರು ಗೋಲ್ಡನ್ ಶಿಲ್ ಶಿಲೆ ಏನಿದೆ ಅದು ಒಂದು ಸುಖಯಾಮಿ ಬುದ್ಧ ಪದ್ಮನಾಭ ಸಂಭವ ಮತ್ತು ಅಮಿತ್ಯರ ಶಿಲ್ಪ ಇದೆ. ಇದು ಕಂಪ್ಲೀಟ್ಲಿ ಗೋಲ್ಡ್ ಅಂತಲ್ಲ, ಹೊರಗಡೆ ಬಂದು ಫುಲ್ಲಿ ಗೋಲ್ಡ್ ಲೇಪನ ಹೊಂದಿದೆ. ಅದರಿಂದ ಇದನ್ನು Golden temple ಅಂತ ಕರಿತೀವಿ. ಇನ್ನೊಂದು ತುಂಬ ಇಷ್ಟ ಏನಪ್ಪ ಅಂತ ಆಗಿದೆ ಅಂದರೆ ಇಲ್ಲಿರೋಂಥ ಸ್ಟ್ರಕ್ಚರ್ ಏನಂದರೆ ಪೇಂಟಿಂಗ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ ಗುರು, seriously. Already board no entry at prayer time. ಇಲ್ಲ ಆವಾಗಲೇ ಅಂದೆಲ್ಲ ಪ್ರೇಯರ್ ಟೈಮಲ್ಲಿ ಎಂಟ್ರಿ ಇಲ್ಲ ಇಲ್ಲಿ, ಬಟ್ ಅಲ್ಲಿ ತನಕ ಬಿಡ್ತಾರೆ, ಒಳಗಡೆ ತನಕ. ಆ್ಯಕ್ಚುಲಿ ಬರಬೇಕಾದ್ರೆ ಹೊರಗಡೆ ಪ್ರೇಯರ್ ಆಗ್ತಿತ್ತು, ಅದನ್ನು ತೋರಿಸ್ತೀನಿ ಇನ್ನು ಮುಂದೆ. ಇಲ್ಲಾಂದರೆ ಅಲ್ಲಿ ತನಕ ಬಿಡ್ತಾರೆ ನಮ್ಮನ್ನ. ಆ್ಯಕ್ಚುಲಿ ನಾನು ತೋರಿಸ್ತಾಯಿಲ್ಲ ಅಲ್ಲಿ ತನಕ. ಇವಾಗ ಪ್ರೇಯರ್ ನಾನು ಹೇಳ್ದಲ್ಲ, ಈ ಚಿತ್ರ ಏನಿದೆ ತುಂಬಾ ಚೆನ್ನಾಗಿದೆ. ಇದನ್ನೆಲ್ಲ ನೋಡೋಕ್ಕೆ ಒಂಥರ ಖುಷಿ ಆಗೋದು. ಇಲ್ಲಿ ಇರೋರೇ ಇದನ್ನೆಲ್ಲ ಬಿಡಿಸಿರೋದಂತ ಹೇಳ್ತಾರೆ ಇವರು. ಅಂದರೆ ಒಂಥರ ವಾಲೆಲ್ಲ ತುಂಬ ನೀಟಾಗಿ ಚೆನ್ನಾಗಿ ಮಾಡಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಪೇಂಟಿಂಗ್ ಎಲ್ಲ ಇದೆಯಲ್ಲ, ನೀಟಾಗಿದೆ. ಡೊನೇಷನ್ ಏನಾದರೂ ಮಾಡ್ತೀರಾ ಅಂದರೆ ಇಲ್ಲಿ ಮಾಡ್ಬೋದು, ನಿಮ್ಮಿಂದ ಏನಾಗುತ್ತೆ ಅವ್ರಿಗೆ ಡೊನೇಷನ್. ಯಾಕೆಂದರೆ ಫ್ರೀಯಾಗಿ ಬರ್ತೀವಿ, ಎಲ್ಲೆಲ್ಲೋ ದುಡ್ಡು ಕೊಟ್ಟು ಸಾವಿರ ಗಟ್ಟಲೆ ದುಡ್ಡು ಕೊಟ್ಟು ಬರ್ತೀವಿ, ಬಟ್ ಏನೂ ವರ್ತಿರಲ್ಲ. ಇಲ್ಲಿ ಫ್ರೀಯಾಗಿ ಎಂಟ್ರಿ ಇದೆ, ಫ್ರೀಯಾಗಿ ಎಲ್ಲನೂ ಫೋಟೋಶೂಟ್ ಎಲ್ಲ ಎಲ್ಲನೂ ಮಾಡ್ಬೋದು, ಆದರೂ ಫ್ರೀ ಎಲ್ಲ. ಅದಕ್ಕೆ ಡೊನೇಷನ್ ಏನಾದಿದ್ದರೆ ಕೊಟ್ಬಿಡಿ ನಿಮ್ಮಿಂದ ಆಗೋಷ್ಟು. ಅಲ್ಲಿ ಪ್ರೇಯರ್ ನಡೀತಿತ್ತು ಆವಾಗ ಅಲ್ಲೇ ಮುಂದ್ಗಡೆ. ಆಮೇಲೆ ಇಲ್ಲಾಂದರೆ ಒಳಗಡೆ ತುಂಬ ಎಂಟ್ರೆನ್ಸ್ ಇರುತ್ತೆ. ನಾವು ಬರ್ತಾ ಇಲ್ಲೆಲ್ಲ ಪ್ರೇಯರ್ ನಡೀತಿತ್ತು ಆ್ಯಕ್ಚುಲಿ. ನಾವು ಅವಾಗ ಅಂದೆಲ್ಲ ಪ್ರೇಯರ್ ಏನಂತ, ಇದೇ ದೇವ್ರದ್ದೆಲ್ಲನೂ ಶಿಲೆ, ಅದನ್ನೇ ಇಟ್ಕೊಂಡು ಪ್ರೇಯರ್ ಮಾಡೋದು. ಇನ್ನೂ ಅಲ್ಲೂ ಹೋಗೋಣ, ಅಲ್ಲಿ ಒಳಗಡೆ ಹೋಗೋಣ, ಪ್ರೇಯರ್ದು ಅದು ತೋರಿಸ್ತೀನಿ. ಅಲ್ಲೊಂದು ಟೆಂಪಲ್ ಇದೆ, ಅದರೊಳಗಡೆ ಒಂದು ಸಲ ಹೋಗಿ ಬರೋಣ. ಇನ್ನು ಇದು ಬಂದು ಬ್ಯಾಕ್ ಸೈಡು ಬಂದರೆ ಗಾರ್ಡನ್ ಏರಿಯಾ ಇದೆ, ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಒಂದು ಆಟ ಆಡ್ಬೋದು ಇಲ್ಲೆಲ್ಲ. ಚೆನ್ನಾಗಿದೆ ಈ ಪ್ಲೇಸು. ಇನ್ನು ಫೆಸಿಲಿಟೀಸ್ ಅಂತೂ ಸಖತ್ತಾಗಿದೆ, ನೀರಿನ ಫೆಸಿಲಿಟಿನೂ ಇದೆ, ಬಾತ್ರೂಮ್ ಆಗಲಿ ರೆಸ್ಟ್ ರೂಮ್ ಎಲ್ಲ, ಡ್ರೆಸ್ಸಿಂಗು ಅದು ಇದು ಎಲ್ಲ ಇದೆ. ಬರೀ ಚಪ್ಪಲ್ ಸ್ಟ್ಯಾಂಡಿಗೆ ಒಂದು ಟೆನ್ ರುಪೀಸ್ ಕೊಡಬೇಕು ಅಂತೂ ಅಷ್ಟೇ, ಅದು ಬಿಟ್ಟರೆ ಒಂದು ರೂಪಾಯಿ ಇಲ್ಲಿ ಖರ್ಚಿಲ್ಲ. ಪಾರ್ಕಿಂಗ್ ಬೈಕ್ ಆದರೆ ಟ್ವೆಂಟಿ, ಕಾರು ಬಸ್ಸೆಲ್ಲ ನಂಗೆ ಗೊತ್ತಿಲ್ಲ, ನಾವು ಬೈಕಲ್ಲಿ ಬಂದಿರೋದು. ಒಂದು around forty rupees sixty rupees ಇರ್ಬೋದು. ಇನ್ನು ಒಳಗಡೆ ಬಂದರೆ ಆವಾಗಲೇ ನಾವು ನೋಡಿದ್ವಲ್ಲ ದೇವ್ರನ್ನ ಒಂದು ಕರ್ಕೊಂಡು ಬಂದ್ರಲ್ಲ ಅವರು ಪ್ರೇಯರ್ಗೆ ಅಂತ, ಅದೇ ಪ್ಲೇಸು ಇಲ್ಲಿದು. ದೇವಸ್ಥಾನದ ಎಡಬದಿ ಇಲ್ಲಿದೆ. ಇನ್ನು ಎಡಬದಿಲಿ ಬಂದರೆ ಇದನ್ನು ನೋಡ್ಬೋದು, ಇಲ್ಲೇನು ದೇವ್ರದ್ದಿದೆ ನೋಡಿ, ಅವಾಗ ತಗೊಂಡೋಗ್ತಿದ್ರಲ್ಲ ಇದೇ ದೇವ್ರದ್ದು, ಇದನ್ನೇ ಅವರು ಪೂಜೆ ಮಾಡೋದಲ್ಲಿ. ಇನ್ನು ನೆಕ್ಸ್ಟ್ ಇನ್ನೊಂದು ಫ್ರಂಟಲ್ಲಿ ಇನ್ನೊಂದು ಟೆಂಪಲ್ ಇದೆ, ಅದು ಬಂದು ಇದ್ರ ಬಗ್ಗೆ ನಂಗೆ ಕಂಪ್ಲೀಟ್ ಡೀಟೇಲ್ ಗೊತ್ತಿಲ್ಲ, ಗೊತ್ತಿಲ್ಲದೆ ಸುಮ್ಮನೆ ಏನೋ ಅಂದು ಏನೋ ಆಗೋದು ಬೇಡ. ಬಟ್ ತುಂಬಾ ಚೆನ್ನಾಗಿದೆ. ಅಂದರೆ ಇಲ್ಲಿ ತುಂಬ ಬುದ್ಧಿಸ್ಟ್ದು ಇದಿದೆ, ಟಿಬೇಟಿಯನ್ಸ್ದೆಲ್ಲ ಮೂರ್ತಿ ತುಂಬಾ ಚೆನ್ನಾಗಿದೆ. ಇದೊಂಥರ ಡಿಫ್ರೆಂಟಾಗಿ.
ಇಲ್ಲಿ ಪೇಂಟಿಂಗ್ ಆಗಲಿ, ಅಂದರೆ ಶಿಲೆ ಆಗಲಿ, ದೇವಸ್ಥಾನದೊಂದು ತುಂಬಾ ಡಿಫ್ರೆಂಟ್ ಆಗಿದೆ ಗುರು. ಫ್ರೀಯಾಗಿ ಯಾರು ಇಷ್ಟೆಲ್ಲ ಫೆಸಿಲಿಟೀಸ್ ಕೊಡ್ತಾರೆ ಇವಾಗಿನ ಕಾಲದಲ್ಲಿ. ಇದು ಹೊರಭಾಗ ಅದ್ರದ್ದು, ಹೊರಗಡೆ ಹೆಂಗೆ ಕಾಣಿಸುತ್ತೆ ಅಂತ. ನಂಗೆ ಆ್ಯಕ್ಚುಲಿ ಒಂದು ಎರಡು ಮೂರು ಟಿಬೇಟಿಯನ್ ಸಿಕ್ಕಿದ್ರು, ಯಾರೂ ಮಾತಾಡಲ್ಲ ಗುರು ಇಲ್ಲಿ. ತುಂಬಾ ನಮ್ಮ ಟೆಂಪಲ್ ಸಾವಿರ ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡ್ತಾರೆ, ಡೊನೇಷನ್ ತಗೋತಾರೆ, ಏನೋ ಇಕ್ಕ ಬಿಕ್ಕಿ ಏನೋ ಏನೋ ಇರುತ್ತೆ. ಬಟ್ ಇದು ತುಂಬ ಚೆನ್ನಾಗಿದೆ. ಹಾಯ್, ರೆಸ್ಪೆಕ್ಟೇ ಇಲ್ಲ ಗುರು, ಬರೀ ಅನ್ರೆಸ್ಪೆಕ್ಟು. ಇನ್ನು ಇದ್ರೊಳಗಡೆ ಬಂದರೆ ಚೆನ್ನಾಗಿ ಇದು ಮಾಡಿದ್ದಾರೆ. ಅಂದರೆ ನೇಪಾಳ ಅಲ್ಲಿ ಟಿಬೆಟಿಯನ್ ಟೆಂಪಲ್ಸ್ ಇದೆಯಲ್ಲ, ಆ್ಯಕ್ಚುಲಿ ಅಲ್ಲೆಲ್ಲ ಹೆಂಗಿರುತ್ತೆ ಎಲ್ಲ ಸ್ಟ್ರಕ್ಚರ್ಸು, ಟೆಂಪಲ್ಸ್ ಎಲ್ಲಿಂದ ಹೆಂಗೋದ್ರೆ ಹೆಂಗಿರುತ್ತೆ ಎಲ್ಲ ಡೀಟೇಲಾಗಿ ನೋಡ್ಬೋದು ಇಲ್ಲಿ. ಇದಕ್ಕೊಂದು ಬಂದರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬೇಕು ಎಲ್ಲೆಲ್ಲಿ ಏನೇನಿದೆ ಅಂತ. ಆ್ಯಕ್ಚುಲಿ ಫಸ್ಟು ನಾನು ಕನ್ಫ್ಯೂಸ್ ಆದೆ, ನಮ್ಮದು ಟಿಬೆಟಿಯನ್ ಹೆಂಗಿದೆಯಾ ಕೂರ್ಗುದು ಅಂತ. ಬಟ್ ಇಷ್ಟೆಲ್ಲ ಟೆಂಪಲ್ಸ್ ಮನೆ ಅದು ಇದೆಲ್ಲ ನೋಡಿದಾಗಲೇ ಗೊತ್ತಾಯ್ತು ಇದು ನಮ್ಮದಲ್ಲ ಅಂತ. ಸೊ ಅಲ್ಲಿದ್ದು ಹೆಂಗಿರುತ್ತೆ ಅಂತ ಕಂಪ್ಲೀಟಾಗಿ ಇಲ್ಲಿ ನೋಡ್ಬೋದು ನಾವು.
ಹ್ಞೂ,
ನಾನು ಅಂದೆ ಅಲ್ಲ ನೇಪಾಳದದು, ಇಲ್ಲಿದಲ್ಲ.
ನೇಪಾಳ ಟೆಂಪಲ್ ಇದು. ಕೂರ್ಗದು ಇದಕ್ಕೂ ಸ್ವಲ್ಪ ಹೆಚ್ಚು ಕಮ್ಮಿ ಇದೇ ಥರ ಬರುತ್ತೆ. ಅಂದರೆ ಅವ್ರು ನೇಪಾಳದ ಟೆಂಪಲ್ ಅದು. ಕೂರ್ಗಲ್ಲಿ ಇಂಥ ದೇವಸ್ಥಾನ ಯಾವುದಿದೆ ಓಲಿ? ಅಲ್ಲಿ ಈ ಟೈಪ್ ಇರುತ್ತೆ ಅಂತ ಅವ್ರು ಅದನ್ನ ರೋಡ್ ನೋಡಿ ಹಂಗಿದೆ ರೋಡು, ಹಂಗೆ ಬಂದು ಹಿಂಗೆ ಹೋಗಿ.
ನೀವೇನಾದರೂ ಕೂರ್ಗುಗೆ ಬರ್ತಿದ್ದೀರ ಅಂತ ಅಂದರೆ ಒಂದು ಗೋಲ್ಡನ್ ಟೆಂಪಲ್ಗೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಬೆಳಿಗ್ಗೆ ಇಲ್ಲಾಂದರೆ ಸಂಜೆ ಟೈಮಲ್ಲಿ ಬನ್ನಿ. ಮಧ್ಯಾಹ್ನ ಎಲ್ಲ ಬಂದರೆ ಫ್ರಂಟ್ ತನಕ ಬಿಡಲ್ಲ ಅವರು, ಪ್ರೇಯರ್ ಆಗ್ತಿರುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಇನ್ನೂ ಅಪ್ಡೇಟ್ಸ್ ಆಗ್ತಿರ್ತೀನಿ Coorg ಬಗ್ಗೆ, ಇನ್ನೂ ಟ್ರಾವೆಲಿಂಗ್ ಮಾಡ್ತಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಜೈ ಹಿಂದ್, ಜೈ ಕರ್ನಾಟಕ.